ಸೆನ್ಸಸ್ ಆಕ್ಟ್ ಅಂತ ಇದೆ. ಸೆನ್ಸಸ್ ಕಾನೂನಿನ ಪ್ರಕಾರ ಮನೆ ಮನೆಗೆ ಹೋಗಿ ಸೆನ್ಸಸ್ ಮಾಡುವಂತ ಅಧಿಕಾರ ಕೇಂದ್ರ ಸರ್ಕಾರಕ್ಕೆ. ರಾಜ್ಯ ಸರ್ಕಾರಕ್ಕೆ ಯಾವುದೇ ರೀತಿ ಸೆನ್ಸಸ್ ಮಾಡುವಂತ ಅಧಿಕಾರ ಇಲ್ಲ. ಈಗ ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಸರ್ವೆ ಮಾಡಬಹುದು. ಸರ್ವೆ ಅಂದ್ರೆ ಸ್ಯಾಂಪಲ್ಗಳನ್ನು ತಗೊಂಡು ಸರ್ವೆ ಮಾಡಬೇಕು. ನಾವೆಲ್ಲ ಮಾಡಿ ಎಲೆಕ್ಷನ್ ಸರ್ವೆ ಸ್ಯಾಂಪಲ್ಗಳನ್ನು ತಗೊಂಡು ಸರ್ವೆ ಮಾಡ್ತೀವಿ. ಆದ್ರೆ ಈಗ ಏನ್ ಮಾಡಿದ್ದಾರೆ ಇವರು, ಮನೆ ಮನೆಗೆ ಹೋಗುವುದಕ್ಕೆ 1.5 ಕೋಟಿ ಮನೆಗಳಿಗೆ ಭೇಟಿ ಕೊಡುವಂತ ಕಾರ್ಯಕ್ರಮ ಹಾಕಿದ್ದಾರೆ. ಇದು ಕಾನೂನು ವಿರುದ್ಧವಾಗಿದೆ, ಸೆನ್ಸಸ್ ಆಕ್ಟ್ ವಿರುದ್ಧವಾಗಿದೆ. ನಂಬರ್ 2, ಇಲ್ಲದೆ ಇರುವಂತಹ ಜಾತಿಗಳನ್ನ ಸೇರಿಸಿ ಜಾತಿ ಜಾತಿಗಳ ಮಧ್ಯೆ ಸಂಘರ್ಷವನ್ನ ಮಾಡಿ ಗೊಂದಲವನ್ನ ಉಂಟು ಮಾಡಿ ಅದರಲ್ಲಿ ತಮ್ಮ ರಾಜಕೀಯ ರೊಟ್ಟಿಯನ್ನ ಸುಟ್ಟುಕೊಳ್ಳುವಂತ ಪ್ರಯತ್ನವನ್ನ ಸಿದ್ದರಾಮಯ್ಯ.
ಸುಮ್ಮನೆ ಪ್ರೆಸ್ ಮಾಡ್ಬಿಟ್ಟು ಸಿಂಗಲ್ ಹಿಂದೆ ಹೋಗಿದೆ. ಹಾ, ಮುಂದೆ ಎಳ್ದ್ಬಿಡ್ಬೇಕು.
ನಮಗೆ ಮೊದಲು ಸಿದ್ದರಾಮಯ್ಯ ಅವರು ಕಾಂತರಾಜ್ ಕಮಿಟಿ ಯಾಕೆ ಮಾಡಿದ್ರು, ಆ ವರದಿ ಏನಿದೆ ಅದು ಬಹಿರಂಗ ಮಾಡಬೇಕು, ಮತ್ತೆ ಯಾಕೆ ರಿಜೆಕ್ಟ್ ಮಾಡಿದ್ರು ಅಂತ ಇದುವರೆಗೂ ರಾಜ್ಯ ಜನತೆಗೆ ಹೇಳಿಲ್ಲ. ಹೇಳಿದಾರ? ಸಂಪುಟದಲ್ಲಿ ತಗೊಂಡ್ರು, ನಾವು ಇಂಥ ದಿವಸ ಅದಕ್ಕೆ ಸಬ್ ಕಮಿಟಿ ಮಾಡಿದ್ರು, ಆ ವರದಿ ತಗೊಂಡ್ರು, ಈ ವರದಿ ತಗೊಂಡ್ರು, ಕೊನೆಗೆ ನಾವು ಅದನ್ನ ಅನುಷ್ಠಾನ ಮಾಡೋದಿಲ್ಲ ಅಂತ ಒಂದ್ ದಿವಸ ಹೇಳಿದ್ರು. ಯಾಕೆ ಅನುಷ್ಠಾನ ಮಾಡ್ತಾ ಇಲ್ಲ? ಏನು ಅದರ ಲೋಪ ಆಯ್ತು? ಈಗ ಮಾಡುತ್ತಿರುವಂತದನ್ನ ಆ ಲೋಪವನ್ನು ಇದ್ರಾಗ ಸರಿ ಮಾಡಿದಾರ? ಕಾನೂನು ಪ್ರಕಾರ ಇದು ಇದೆಯಾ? ಈಗ ಧರ್ಮ ರಿಕಗ್ನೈಸ್ ಧರ್ಮ ಇರುವಂತದ್ದು 6 ಕಾನೂನು ಸಂವಿಧಾನ ಪ್ರಕಾರ.
ಆಗ್ತಾ ಇಲ್ಲ, ಹಿಂಗೆ ತಿಳ್ಕೊಂಡಿದ್ದೀನಿ ನೋಡಿ.
ಆ ಧರ್ಮದ ಕಾಲಂನಲ್ಲಿ ಮತ್ತೆ ಇತರರು, ನಾಸ್ತಿಕರು ಎಲ್ಲವನ್ನ ಸೇರಿಸ್ತಾ ಇದ್ದಾರೆ. ಯಾಕೆ ಈ ಗೊಂದಲ ಸೃಷ್ಟಿ ಮಾಡ್ತಾ ಇದ್ದಾರೆ? ನಾಸ್ತಿಕರಿಗೆ ಧರ್ಮ ಇಲ್ಲ, ದೇವರು ಇಲ್ಲ, ಧರ್ಮ ಇಲ್ಲ, ಮತ್ತೆ ಯಾಕೆ ನಾಸ್ತಿಕರನ್ನು ಸೇರಿಸ್ತೀರಿ? ಎರಡನೇದಾಗಿ ಕನ್ವರ್ಷನ್ ಬಗ್ಗೆ. ಕನ್ವರ್ಷನ್ ಬಗ್ಗೆ ಬ್ರಾಹ್ಮಣರಿಂದ ಹಿಡಿದು ಲಿಂಗಾಯತರಿಂದ ಹಿಡಿದು ಒಕ್ಕಲಿಗರಿಂದ ಹಿಡಿದು SC, ST, OBC ಎಲ್ಲದರಲ್ಲೂ ಕನ್ವರ್ಟೆಡ್ ಕ್ರಿಶ್ಚಿಯನ್ ಅಂತ ಮಾಡ್ತೀರಿ. ಯಾಕೆ ಈ ಗೊಂದಲ ಸೃಷ್ಟಿ ಮಾಡ್ತೀರಿ? ಯಾರು ಕನ್ವರ್ಟ್ ಆಗಿದ್ದಾರೆ, ಕನ್ವರ್ಷನ್ ಆದವ್ರು ಹೇಳ್ತಾರೆ. ಈಗ ಬಹಳಷ್ಟು ಜನ ಉಲ್ಟಾ ಕನ್ವರ್ಷನ್ ಆಗಿದ್ದಾರೆ, ಕ್ರಿಶ್ಚಿಯನ್ ಇಂದ ಹಿಂದೂ ಆಗಿದ್ದಾರೆ, ವಾಪಸ್ ಬಂದಿದ್ದಾರೆ. ಅವ್ರೇನ್ ಮಾಡ್ಬೇಕು? ಈ ಕಾಲಮ್ ಅನ್ನ ಸೃಷ್ಟಿ ಮಾಡಿದವರು ಯಾವ ಕಾನೂನು ಹೇಳ್ತದೆ ಕನ್ವರ್ಷನ್ಗೆ ಒಂದು ಕಾಲಮ್ ಮಾಡ್ಬೇಕು ಅಂತ? ಯಾವ ಸಂವಿಧಾನದಲ್ಲಿ ಬರ್ದಿದ್ದಾರೆ? ಸಂವಿಧಾನ ಬಗ್ಗೆ ಪದೇ ಪದೇ ಸಂವಿಧಾನ ಬಗ್ಗೆ ನಾವು ಸಂವಿಧಾನ ಪ್ರಕಾರ ನಾವು ಆಡಳಿತ ಮಾಡ್ತೀವಿ, ಎಲ್ಲಿದೆ? ಸಂವಿಧಾನ ವಿರೋಧಿ ನಿರ್ಣಯಗಳನ್ನು ಮಾಡ್ಕೊಂಡೇ ಬಂದಿದ್ದಾರೆ. ಇದು ಒಂದು ಭಾಗ. ಇದನ್ನ ನಾವು ಖಂಡಿಸ್ತೇವೆ. ಇದನ್ನ ಈಗಾಗಲೇ ಬಹಳಷ್ಟು ಜಗದ್ಗುರುಗಳು ಎಲ್ಲ ಹೇಳಿದ್ದಾರೆ, ಬಹಳಷ್ಟು ಲೋಪದೋಷಗಳಿದ್ದಾವೆ, ಈ ಲೋಪದೋಷಗಳನ್ನು ಸರಿಪಡಿಸ್ಬೇಕು ಅನ್ನುವಂಥದ್ದು ಹೇಳಿದ್ದಾರೆ. ಮತ್ತೆ ವೀರಶೈವ ಲಿಂಗಾಯತರನ್ನ ಒಡೆಯುವಂತ ಕೆಲಸ 2013-14ರಿಂದ ನಿರಂತರವಾಗಿ ಸಿದ್ದರಾಮಯ್ಯ ಮಾಡ್ಕೊಂಡು ಬಂದಿದ್ದಾರೆ.
ನೋಡು ಮಗ, ಆಗತ್ತಾ ಒಂಚೂರು ನೋಡು, ಬಟನ್
Veerashaiva Lingayat ಜನ ಜಾಗೃತರಾಗಿದ್ದಾರೆ.
ಆಟೋಮೆಟಿಕ್ ಅವ್ನಿಗೆ ಹೇಳ್ತೀನಿ, ಕನೆಕ್ಟ್ ಮಾಡ್ಕೊಳ್ಳಿ.
ಇವರ ರಾಜಕೀಯ ಹುನ್ನಾರಕ್ಕೆ ವೀರಶೈವ ಲಿಂಗಾಯತರು ಬಲಿಯಾದರು.
ಸುರೇಶ್
2018ರಲ್ಲಿ ತಕ್ಕ ಪಾಠವನ್ನ ಇದೇ ಸಿದ್ದರಾಮಯ್ಯ ಕಲಿಸಿದ್ರು.
ಸುರೇಶ್
ನಮ್ಮ ಸಮಾಜವನ್ನ, ಧರ್ಮವನ್ನ ಒಡೆಯುವಂತ ಕೆಲಸ ನಿಮ್ಮ ರಾಜಕೀಯ ಸಲುವಾಗಿ ಮಾಡಕೂಡದು ಅನ್ನುವಂತ ಸ್ಪಷ್ಟವಾಗಿ ವಿರೋಧವನ್ನ ಮಾಡಿದ್ದಾರೆ. ಈಗ ಮತ್ತೆ ಅದಕ್ಕೆ ಕೈ ಹಾಕ್ತಾರೆ, ಮತ್ತೆ ಅದಕ್ಕೆ ಕೈ ಹಾಕ್ತಾರೆ. ಆದ್ರಿಂದ ಸಮಾಜವನ್ನ ಒಗ್ಗೂಡಿಸಿ, ರಾಜ್ಯವನ್ನ ಒಗ್ಗೂಡಿಸಿ ಆಡಳಿತ ಮಾಡುವಂತ ಬಿಟ್ಟು ಸಮಾಜವನ್ನು ಒಡೆದು ತಮ್ಮ ರಾಜಕೀಯ ರೊಟ್ಟಿಯನ್ನು ಸುಟ್ಟುಕೊಳ್ಳುವಂತ ಈ ಆಡಳಿತ ಇದೆಯಲ್ಲ, ಇದು ಜನ ಸಂಪೂರ್ಣವಾಗಿ ತಿರಸ್ಕಾರ ಮಾಡ್ತಾರೆ ಅಂತ ನಮ್ಮ ವಿಶ್ವಾಸ ಇದೆ. ಈಗ ಈ ಎಲ್ಲ ವಿಚಾರಗಳಲ್ಲಿ ಚರ್ಚೆ ಆಗಿದೆ. ವಿವರವನ್ನ ನಮ್ಮ ರಾಜ್ಯಾಧ್ಯಕ್ಷರು ಕೊಡ್ತಾರೆ. ಏನು ಮುಖ್ಯವಾಗಿ ನಮ್ಮ ಈ ಎಲ್ಲ ಚರ್ಚೆ ಏನಂತಂದ್ರೆ, ಇಡೀ ಕರ್ನಾಟಕದ ಎಲ್ಲ ಸಮುದಾಯಗಳಲ್ಲಿ ಒಕ್ಕಟ್ಟಿರ್ಬೇಕು. ವೀರಶೈವ ಲಿಂಗಾಯತರಲ್ಲೂ ಒಕ್ಕಟ್ಟಿರ್ಬೇಕು, ಒಕ್ಕಲಿಗರಲ್ಲೂ ಇರಬೇಕು, ಬ್ರಾಹ್ಮಣರಲ್ಲೂ ಇರಬೇಕು, SC ST OBC ಎಲ್ಲದರಲ್ಲೂ ಒಕ್ಕಟ್ಟಿರ್ಬೇಕು. ಈಗ ಕುರುಬ ಕ್ರಿಶ್ಚಿಯನ್ ಅಂತಂದ್ರೆ ಇನ್ನೊಂದ್ ಸ್ವಲ್ಪ ದಿವಸಕ್ಕೆ ಕುರುಬ ಕ್ರಿಶ್ಚಿಯನ್ ಪೀಠ ಆಗತ್ತೆ. ಈಗ ಕಾಗಿನೆಲೆ ಪೀಠ ಒಂದಿದೆ, ಈಗ ಇನ್ನೊಂದ್ ಸ್ವಲ್ಪ ದಿವಸಕ್ಕೆ ಕುರುಬ ಕ್ರಿಶ್ಚಿಯನ್ ಪೀಠ ಆಗುತ್ತೆ. ಬಹುತೇಕವಾಗಿ ಸಿದ್ದರಾಮಯ್ಯರು ಯಾರೋ ಒಬ್ರು ನೇಮಿಸ್ಬೋದು ಅಥವಾ ಯಾವ್ದೋ ಪಾದ್ರಿ ಅಂತ ಕುಂದಿರ್ಸ್ಬೋದು. ಸಮಾಜವನ್ನು ಎಲ್ಲಿ ತಗೊಂಡು ಹೋಗ್ತಾ ಇದ್ದಾರೆ, ಯಾವ ಕಡೆ ತಗೊಂಡು ಹೋಗ್ತಾ ಇದ್ದಾರೆ, ಏನಿದ್ರ ಅವಶ್ಯಕತೆ ಇದೆ? ಕೇಂದ್ರ ಸರ್ಕಾರ ಈಗಾಗಲೇ ಡಿಕ್ಲೇರ್ ಮಾಡಿದೆ, ನಾವು ಜಾತಿ ಗಣತಿಯನ್ನು ಮಾಡ್ತೀವಿ ಅಂತ.
ಸುರೇಶ್
ಕೇಂದ್ರ ಸರ್ಕಾರ ಮಾಡೋದು ಅಧಿಕೃತವಾಗಿ ಮಾಡ್ತಾ ಇದೆ, ಇಡೀ ದೇಶದಲ್ಲಿ ಮಾಡ್ತಾ ಇದೆ. ಎರಡನೇದಾಗಿ, ಇದು ಒಂದು ರೀತಿಯಲ್ಲಿ ಜನರ ಕಣ್ಣಿಗೆ ಮಣ್ಣು ಹಾಕುವಂತದ್ದು.
ಫೋನ್ ಮಾಡ್ತಾರೆ.
1.5 ಕೋಟಿ ಮನೆಗಳನ್ನ 15 ದಿವಸದಲ್ಲಿ ಮುಟ್ತಾರೆ ಮತ್ತು 60 ಪ್ರಶ್ನೆಗಳಿಗೆ ಒಂದೊಂದು ಮನೆಯಲ್ಲಿ ಉತ್ತರ ತಗೋಬೇಕು. ಅವ್ರು ಹೇಳಿದ್ರು 60 ಪ್ರಶ್ನೆಗಳಿಗೆ ಒಂದೊಂದು ಮನೆಯಲ್ಲಿ ಉತ್ತರ ತಗೋಬೇಕಾದ್ರೆ ಎಷ್ಟು ಸಮಯ ಬೇಕು? 1.5 ಕೋಟಿ ಮನೆಗಳಿಗೆ ವಿಸಿಟ್ ಮಾಡ್ತಾರಂತೆ. ಇದು ಆಗ್ಲಾರ್ದ ಕೆಲಸ. ನನ್ನ ಪ್ರಕಾರ ಮತ್ತೆ ಕಾಂತರಾಜ್ ಕಮಿಟಿಯ ಕಟ್ ಅಂಡ್ ಪೇಸ್ಟ್ ಅನ್ನ ಈ ಒಂದು ವರದಿಯಲ್ಲಿ ಅವ್ರು ಮಾಡ್ತಾರೆ. ಎಲ್ಲಕ್ಕಿಂತ ಮುಖ್ಯವಾಗಿ ಕಾನೂನು ಪ್ರಕಾರ ಬ್ಯಾಕ್ವರ್ಡ್ ಕ್ಲಾಸ್ಗೆ ಕೊಟ್ಟಿದ್ದಾರೆ. ಬ್ಯಾಕ್ವರ್ಡ್ ಕ್ಲಾಸ್ಗಳಿಗೆ ಮ್ಯಾಂಡೇಟ್ ಇಲ್ಲ. ಬ್ಯಾಕ್ವರ್ಡ್ ಕ್ಲಾಸು ಬರೀ ಬ್ಯಾಕ್ವರ್ಡ್ ಕ್ಲಾಸ್ಗಳನ್ನ ಅಲ್ಲಿ ಎನ್ಯೂಮರೇಷನ್ ಮಾಡುವಂತ ಅಧಿಕಾರ ಇದೆ. ಇಡೀ ರಾಜ್ಯದ ಎಲ್ಲಾ ಜನಾಂಗದ ಎನ್ಯೂಮರೇಷನ್ ಮಾಡುವಂತದ್ದು ಅಥವಾ ಜನಗಣತಿ ಮಾಡುವಂತ ಅಧಿಕಾರ ಬ್ಯಾಕ್ವರ್ಡ್ ಕ್ಲಾಸ್ ಇಲ್ಲ.
ಮಾಡಿ ಆ ಬಟನ್ ಬಟನ್ ಟಚ್ ಮಾಡಿ. ಈ ಕಡೆ ಈ ಕಡೆ ಲಾಸ್ಟ್ ಬಿಡಿ.
ಯಾವ ಅಧಿಕಾರ ಬ್ಯಾಕ್ವರ್ಡ್ ಕ್ಲಾಸ್ ಇಲ್ಲವೋ SC ST ಬಗ್ಗೆ ಮತ್ತೆ ಬೇರೆ ಬೇರೆ ಸಮುದಾಯಗಳ ಬಗ್ಗೆ ಇವರು ಜನಗಣತಿ ಮಾಡುವಂತದ್ದು ಬ್ಯಾಕ್ವರ್ಡ್ ಕ್ಲಾಸ್ ಯಾರಿದ್ದಾರೆ ಅವರು ಅಷ್ಟೇ ಮಾಡುವಂತ ಅಧಿಕಾರ ಇದೆ.
ಬ್ರದರ್.
ಹೀಗಾಗಿ ಎಲ್ಲಾ ಅಧಿಕಾರವನ್ನ ದುರುಪಯೋಗ ಮಾಡಿಕೊಂಡು ಅಡ್ಡದಾರಿಗೆ ಕೇವಲ ರಾಜಕೀಯ ಉದ್ದೇಶಕ್ಕಾಗಿ ಮಾಡ್ತಿರುವಂತದ್ದು ನಾನು ಹೇಳ್ತಾ ಇದ್ದೀನಿ. ಸಾಮಾಜಿಕ ಸಮಾಜವಾದದ ಹಿನ್ನೆಲೆ ಬಂದಂತ ಸಿದ್ದರಾಮಯ್ಯ ಅವರು ಈಗಲೂ ಸಮಯ ಇದೆ, ತಿದ್ದುಪಡಿ ಮಾಡ್ಕೊಳ್ಳಿ. ಇಲ್ಲದಿದ್ರೆ ಇದು ನಿಮ್ಮ ರಾಜಕೀಯ ಅಧಿಪತನದ ಸಂಕೇತ.
ಸರ್, ಒಂದೇ ಪ್ರಶ್ನೆ ಸರ್.